ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಫೆಬ್ರವರಿ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಫೆಬ್ರವರಿ ತಿಂಗಳು ವೃಷಭ ರಾಶಿಯವರಿಗೆ ಸರಾಸರಿ ಫಲಪ್ರದವಾಗಿದೆ. ಈ ತಿಂಗಳು ನಿಮ್ಗೆ ತುಂಬಾ ಕಾರ್ಯನಿರತರವಾಗಿರುತ್ತೆ. ಅದರ ಜೊತೆಗೆ ಕಠಿಣ ಪರಿಶ್ರಮದಿಂದನೂ ಕೂಡ ಕೂಡಿರುತ್ತೆ. ಅಂದ್ರೆ ನೀವು ಕಠಿಣ ಪರಿಶ್ರಮವನ್ನ ಹಾಕಬೇಕು, ಯಾವುದೇ ಕೆಲಸದಲ್ಲಿ ಯಶಸ್ಸಾಗಬೇಕು ವೃಷಭ ರಾಶಿಯವರು ಫೆಬ್ರವರಿ ತಿಂಗಳು ಅಂತ ಹೇಳಿದ್ರೆ. ಶನಿ ತನ್ನದೇ ಆದ ರಾಶಿ ಚಕ್ರದ ಹತ್ತನೇ ಮನೆಯಲ್ಲಿರೋದ್ರಿಂದ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಾ ವೃಷಭ ರಾಶಿಯವರು. ಆರನೇ ಮನೆಯ ಅಧಿಪತಿ ಶುಕ್ರ ಎಂಟನೇ ಮನೆಯಲ್ಲಿ ಮಂಗಳನೊಂದಿಗೆ ಉಪಸ್ಥಿತನಿರ್ತಾನೆ. ಇದರಿಂದ ನಿಮ್ಮ ವಿರೋಧಿಗಳು ನಿಮ್ಮನ್ನ ಕೆರಳಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ನೋಡಿ, ಏಳನೇ ಮನೆಯ ಅಧಿಪತಿ ಮಂಗಳ ಎಂಟನೇ ಮನೆಯಲ್ಲಿರ್ತಾನೆ. ಇದರಿಂದ ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗೆ ಕೆಲವೊಂದಿಷ್ಟು ಸಮಸ್ಯೆಗಳಾಗತ್ತೆ. ನೋಡಿ, ಪಾಲುದಾರಿಕಾ ವ್ಯವಹಾರ ವ್ಯಾಪಾರ ಯಾರೆಲ್ಲ ವೃಷಭ ರಾಶಿಯವರು ಮಾಡ್ತಾ ಇರ್ತೀರಾ ಅವರು ಸ್ವಲ್ಪ ಮಟ್ಟಿಗೆ ಫೆಬ್ರವರಿ ತಿಂಗಳು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ನೋಡಿ, ಫೆಬ್ರವರಿ ಐದರಂದು ಮಂಗಳ ಒಂಬತ್ತನೇ ಮನೆಗೆ ಹೋಗ್ತಾನೆ. ಇದರಿಂದ ವ್ಯಾಪಾರಕ್ಕಾಗಿ ನೀವು ದೂರ ಪ್ರಯಾಣವನ್ನ ಮಾಡುವ ಸಾಧ್ಯತೆಗಳಿದೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನಾವು ಹೇಳೋದಾದ್ರೆ ಐದನೇ ಮನೆಯಲ್ಲಿ ಕೇತು ಇರೋದ್ರಿಂದ ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಅಷ್ಟೇನು ಅನುಕೂಲಕರವಾದಂತಹ ಫಲಿತಾಂಶದಿಂದ ಕೂಡಿರುವುದಿಲ್ಲ. ಅಧ್ಯಯನದ ಮೇಲೆ ಗಮನ ಹರಿಸಬೇಕು, ಕೇಂದ್ರೀಕರಿಸಬೇಕು. ಸ್ವಲ್ಪ ಮಟ್ಟಿಗೆ ಕಷ್ಟ ಆಗತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಹುಷಾರಾಗಿ ಹೆಜ್ಜೆ ಇಡಿ. ಕುಟುಂಬದ ಬಗ್ಗೆ ನೋಡೋದಾದ್ರೆ ಬಹಳ ಅನುಕೂಲಕರವಾಗಿದೆ ಫೆಬ್ರವರಿ ತಿಂಗಳು ವೃಷಭ ರಾಶಿಯವರಿಗೆ. ಕುಟುಂಬದ ಸದಸ್ಯರ ಆರೋಗ್ಯ ಕೂಡ ಬಹಳಷ್ಟು ಅನುಕೂಲಕರವಾಗಿರುತ್ತೆ. ನಿಮ್ಮ ಕೆಲಸದಲ್ಲಿ ನೀವು ನಿರತರಾಗ್ತೀರಾ. ಪ್ರೇಮ ಸಂಬಂಧದಲ್ಲಿ ಏನಾದ್ರೂ ಇದ್ರೆ ಜನ್ಮ ಚಾಟ್ನ ಐದನೇ ಮನೆಯಲ್ಲಿರುವಂತಹ ನೋಡಲ್ ಗ್ರಹ ಕೇತು ತಿಂಗಳ ಆರಂಭದಿಂದ ನಿಮ್ಮ ಪ್ರೇಮ ಸಂಬಂಧದಲ್ಲಿ ಬಿರುಕು ಮೂಡಿಸೋದಕ್ಕೆ ಪ್ರಯತ್ನ ಪಡುತ್ತೆ. ಹಾಗಾಗಿ ಬಹಳ ಹುಷಾರಾಗಿ ಹೆಜ್ಜೆ ಇಡಿ ಆ ಪ್ರೇಮ ಸಂಬಂಧದಲ್ಲಿರುವಂತಹ ವೃಷಭ ರಾಶಿಯವರು. ವೃಷಭ ರಾಶಿಯವರಿಗೆ ಮಾನಸಿಕ ಒಂದು ರೀತಿಯಲ್ಲಿ ಆ ಮಾನಸಿಕವಾಗಿ ಗೊಂದಲಗಳಿಗೆ, ಒತ್ತಡಕ್ಕೆ ಸಿಲುಕುವಂತಹ ಸಾಧ್ಯತೆಗಳಿದೆ. ವೈವಾಹಿಕ ಜೀವನ ಕೂಡ ವೃಷಭ ರಾಶಿಯವರಿಗೆ ಏರಿಳಿತದಿಂದ ಕೂಡಿರುತ್ತೆ ಅಂತಾನೆ ಹೇಳ್ಬಹುದು. ಏಳನೇ ಮನೆಯ ಅಧಿಪತಿ ಮಂಗಳ ಶುಕ್ರನೊಂದಿಗೆ ಎಂಟನೇ ಮನೆಯಲ್ಲಿ ಇರ್ತಾನೆ. ಇದರಿಂದ ಅನೈತಿಕ ಸಂಬಂಧದಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಅದು ನಿಮ್ಗೆ ಸಾಕಷ್ಟು ಸಮಸ್ಯೆಗಳನ್ನ ಉಂಟು ಮಾಡುತ್ತೆ ವೃಷಭ ರಾಶಿಯವರಿಗೆ. ಆರ್ಥಿಕ ಜೀವನದ ಬಗ್ಗೆ ನಾವು ಮಾತನಾಡೋದಾದ್ರೆ ನೋಡಿ, ಶನಿ ಹತ್ತನೇ ಮನೆಯಲ್ಲಿ ತಿಂಗಳ ಆರಂಭದಲ್ಲಿರ್ತಾನೆ. ಫೆಬ್ರವರಿ ತಿಂಗಳ ಆರಂಭದಲ್ಲಿ ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಸಾಕಷ್ಟು ಏರಿಳಿತವನ್ನ ಕಾಣ್ತೀರಾ. ಆದರೆ ಆದಾಯ ಹೆಚ್ಚಾಗುತ್ತೆ. ಏರಿಳಿತಗಳಾದ್ರೂ ಕೂಡ ಆದಾಯ ಹೆಚ್ಚಾಗತ್ತೆ. ಐದನೇ ಮನೆಯಲ್ಲಿ ನೋಡಲ್ ಗ್ರಹ ಕೇತು, ಹನ್ನೆರಡನೇ ಮನೆಯಲ್ಲಿ ಗುರುವಿನ ಉಪಸ್ಥಿತಿ ಆರೋಗ್ಯದ ದೃಷ್ಟಿಕೋನಕ್ಕೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಪಾದದ ನೋವಿನಿಂದ ಬಳಲಬಹುದು ವೃಷಭ ರಾಶಿಯವರು. ಹಾಗಾಗಿ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ತೊಂದರೆಗಳಾಗತ್ತೆ. ಹಾಗಾಗಿ ಹುಷಾರಾಗಿ ಹೆಜ್ಜೆ ಇಡಿ. ಓವರ್ ಆಲ್ ಆಗಿ ನೋಡೋದಕ್ಕೋದ್ರೆ ಒಂದು ರೀತಿಯಲ್ಲಿ ಫೆಬ್ರವರಿ ತಿಂಗಳು ವೃಷಭ ರಾಶಿಯವರಿಗೆ ಮಿಶ್ರ ಫಲಿತಾಂಶ ಅಂತಾನೆ ಹೇಳಬಹುದು. ಒಂದಷ್ಟು ಸಿಂಪಲ್ ಪರಿಹಾರ ಕೊಡ್ತೀನಿ. ಈ ಪರಿಹಾರ ಮಾಡ್ಕೊಂಡ್ರೆ ಆರ್ಥಿಕ ಪರಿಸ್ಥಿತಿ ಬಲ ಆಗುತ್ತೆ, ಆರೋಗ್ಯ ಕೂಡ ಉತ್ತಮ ಆಗುತ್ತೆ. ನೋಡಿ, ಶುಕ್ರವಾರ ಬಾಲಕಿಯರ ಪಾದಗಳನ್ನ ಸ್ಪರ್ಶಿಸಿ ಆಶೀರ್ವಾದವನ್ನ ಪಡ್ಕೊಳ್ಳಿ. ಬಾಲಕಿಯರ ಪಾದ ಅಂದ್ರೆ ಪುಟ್ಟ ಪುಟ್ಟ ಮಕ್ಕಳ, ಪುಟ್ಟ ಪುಟ್ಟ ಬಾಲಕಿಯರ ಪಾದಗಳನ್ನ ಸ್ಪರ್ಶಿಸುವ ಮೂಲಕ ಅವರ ಆಶೀರ್ವಾದವನ್ನ ಪಡೆಯೋದ್ರಿಂದ ಬಹಳ ಒಳ್ಳೆಯದಾಗತ್ತೆ ವೃಷಭ ರಾಶಿಯವರಿಗೆ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.